ಆತ್ಮೀಯ ಬಂಧುಗಳೇ, ಈಗಾಗಲೇ ಫ್ರೀಡಂ ಪಾರ್ಕ್ನಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಹೋರಾಟ ಸಮಿತಿ ನಿರಂತರವಾಗಿ ಸತ್ಯಾಗ್ರಹವನ್ನು ನಡೆಸ್ತಾ ಇದೆ. ಅಲ್ಲಿ ಒಳ ಮೀಸಲಾತಿ ವಿಚಾರ ಬಂದಾಗ ಅಲೆಮಾರಿಗಳಿಗೂ ಕೂಡ ಒಂದು ಪರ್ಸೆಂಟ್ ಕೊಡಬೇಕಂತಕೊಂಡು ಆರಂಭದಿಂದಲೂ ಕೂಡ ಕುಂತಿದ್ದೀವಿ ಫ್ರೀಡಂ ಪಾರ್ಕ್ನಲ್ಲಿ, ತಮ್ಮ ನೆನಪಿರ್ಬೋದು. ಆದರೆ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಮಹದೇವಪ್ಪ ಅವರು, ಗೃಹ ಮಂತ್ರಿ ಪರಮೇಶ್ವರ್ ಅವರು ಒಳ ಮೀಸಲಾತಿಯ ವಿಚಾರಗಳನ್ನು ಹಂಚುವಾಗ ಸಣ್ಣ ಸಣ್ಣ ಸಮಾಜಗಳನ್ನು ಪರಿಗಣಿಸುವ ಲೆಕ್ಕದಲ್ಲಿ ನಾವೇನಾದ್ರು ನಂಬಿಕೆ ಇಟ್ಟಿದ್ದೀವಿ, ಆ ನಂಬಿಕೆಗೆ ದ್ರೋಹ ಬಗೆದ್ರು. ಬಲಾಢ್ಯ ಸಮಾಜ, ಬಲಗೈ ಜನಾಂಗದ ರಾಜಕಾರಣಿ ಅಂತ ಪರಮೇಶ್ವರ್ ಅವರು ಮತ್ತು ಮಹದೇವಪ್ಪ ಅವರು ಇಷ್ಟೊಂದು ಅನ್ಯಾಯ ಮಾಡ್ತಾರೆ ನಾವು ನಂಬಿದ ಅನಿಸಿದ್ದಿಲ್ಲ. ನಮಗೆ ಬಹಳ ನೋವಾಗುತ್ತೆ. ರಾಜಕೀಯ ಒತ್ತಡವೇ ಕಾರಣ. ಯಾಕೆ ಹೇಳ್ತಾ ಇದ್ದೆ ಅಂತಂದ್ರೆ, ಸಣ್ಣ ಸಣ್ಣ ಜಾತಿಗಳನ್ನ ಎಲ್ಲಿ ಬೇಕಾದಲ್ಲಿ ಹಾಕಿರೋದ್ ಬಿಡು, ಅವ್ರೇನು ಅವ್ರ ವೋಟರ್ಸ್ ಅಲ್ಲ ಅಂತಕೊಂಡು ಈ ಭಾವನೆಯಿಂದ ಅವರು ನಮ್ಮ ಎಲ್ಲೇ ಒಂದ್ ಕಡೆ ಮೂಲೆ ಬರ್ತಾರೆ. ಇಲ್ಲಿ ಅರ್ಥ ಮಾಡ್ಕೊಳ್ರಿ, ಸದಾಶಿವ ಆಯೋಗದಲ್ಲಿ ಕೂಡ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಪ್ರತ್ಯೇಕವಾಗಿ ಗುರುತಿಸಿತ್ತು. ಮಾಧುಸ್ವಾಮಿ ರಿಪೋರ್ಟ್ ನಲ್ಲಿ ಬಿಜೆಪಿ ಸರ್ಕಾರ, ಬೊಮ್ಮಾಯಿ ಸರ್ಕಾರ ಇದ್ದಾಗ ಅಕ್ಷರ ವಂಚಿತರು ಬದುಕು ಕಂಡುಕೊಳ್ಳಕ್ಕೆ ತುಂಬಾ ಕಷ್ಟ ಜೀವನ ನಡೆಸ್ತಾರೆ ಅಲೆಮಾರಿಗಳು, ಇವರಿಗೆ ಸರ್ಕಾರ ಸೌಲಭ್ಯಗಳು ಜೀರೋ ಜೀರೋ ಪರ್ಸೆಂಟ್ ನಲ್ಲಿ ಸಿಕ್ಕಾವು, ಅದಕ್ಕಾಗಿ ಇವರು ಪ್ರತ್ಯೇಕವಾಗಿ ಒಂದು ಪರ್ಸೆಂಟ್ ಸಪರೇಟ್ ಆಗಿ ಕೊಡಬೇಕು, ಆರ್ಥಿಕ ಸೌಲಭ್ಯ ಕೊಡಬೇಕು ಅಂತ ನಾಗಮೋಹನ್ ದಾಸ್ ರಿಪೋರ್ಟ್ ಅನ್ನು ಕೊಟ್ಟಿದೆ. ನಾಗಮೋಹನ್ ದಾಸ್ ರಿಪೋರ್ಟ್ ಪ್ರಕಾರ ಏನಾರು ಸಿದ್ದರಾಮಯ್ಯ ಅವರು ಕ್ರಮ ತೆಗೆದುಕೊಂಡ್ರ? ಇಲ್ಲ. ಮುಂಗೈ ಜೋರಿನ ರಾಜಕೀಯ ಒತ್ತಡದೊಳಗ ಇವತ್ತು ಅಲೆಮಾರಿ ಜನಗಳನ್ನ ಇನ್ನಷ್ಟು ಬೀದಿಗೆ ಹಾಕಿದ್ದಾರೆ. ನಮ್ಮ ಸುಡ್ಗಾರ್ ಶ್ರೀಧರ ಅಧ್ಯಕ್ಷರಂತ ನಮ್ಮ ಶಿರೂರವರು ಮಾತಾಡಿದ ಗಂಟೆಯವರು ಹೇಳಿದ್ರು, ಭಿಕ್ಷಾಟನೆಯಲ್ಲಿಗೂ ಕೂಡ ನಿಷೇಧ ಮಾಡ್ತಾರೆ, ಪ್ರಾಣಿ ಬೇಟೆಯಲ್ಲೂ ನಿಷೇಧ ಮಾಡ್ತಾ ಇದ್ರಿ, ಇನ್ನು ಊರೊಳಗೂ ಕೂಡ ಅಡ್ಡಾಡ್ಲಿಕ್ಕೂ ಕೂಡ ಅದನ್ನು ನಿಷೇಧ ಮಾಡ್ತೀರ ಅಂತಂದ್ರೆ ಎಂತ ನಿಮ್ದು ಎಂತ ರಾಜಕೀಯ ಇದು. ಅದಕ್ಕೋಸ್ಕರ ಇವತ್ತು ನಮಗೆ ಕಲೆಗಳಿಗೂ ಕೂಡ ಕಲಾವಂತರಿಗೆ ಸರಿಯಾಗಿ ಮಾಸಾಸನ ಕೊಡ್ತಾ ಇಲ್ಲ. ನಮ್ಮ ಕಲೆಗಳು ಗುರುತಿಸಬೇಕಾಗಿತ್ತು. ಭಿಕ್ಷಾಟನೆ ನಿಷೇಧ ಅಂತ ಹೇಳಿದ ಮೇಲೆ ಆ ಒನ್ ಪರ್ಸೆಂಟ್ ಅಲೆಮಾರಿಗಳಿಗೂ ಕೂಡ ಪ್ರತ್ಯೇಕ, ಈಗ ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ರಾಷ್ಟ್ರೀಯ ಪಕ್ಷದವರು ಅಲೆಮಾರಿ ಕೋಶ ತೆಗೆದಿದೆ, ರಾಜ್ಯದಲ್ಲಿ ಕೂಡ ಇದೆ. ಎಲ್ಲವೂ ಕಣ್ಣೆದುರಿಗಿದ್ದಾಗ ಈ ಒಂದು ಪರ್ಸೆಂಟ್ ಮೀಸಲಾತಿ ಪ್ರತ್ಯೇಕ ಕೊಡಲಾರ್ದನೆ ಕೋಲಂಬಗಳ ಜೊತೆ ಲಂಬಾಣಿ ಬೋವಿ ವಡ್ರ ಜೊತೆಗೆ ಅವರು ಸೇರಿಸಿರಿ. ಒಲೆ ಮಾದಿಗರೇ ಬೋವಿ ಲಂಬಾಣಿಯಿಂದ ಹೊರ ಬರ್ಬೇಕಾದ್ರೆ ಮೂವತ್ತು ವರ್ಷ ಹೋರಾಟ ಆಯ್ತು. ಹಾ ಈ ಚನ್ನದಾಸರು ಅಲೆಮಾರಿಗಳು ಬರಕ್ಕೆ ಹೇಗೆ ಸಾಧ್ಯ? ಈ ಜನಾಂಗ ಅವರಿಂದ ಕಿತ್ತುಕೊಂಡು ಅಕ್ಷರವಂತರಾಗ್ಲಿಕ್ಕೆ ಹೇಗೆ ಸಾಧ್ಯ? ಇದು ಉದ್ದೇಶಪೂರ್ವಕವಾಗಿ ಮಾಡಿದಂತ ಒಂದು ಪಿತೂರಿ ಇದು. ಅಲೆಮಾರಿಗಳನ್ನ ಅಲೆ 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 ಅಲೆಮಾರಿಯಾಗಿ ಇನ್ನಷ್ಟು ಗುರುತಿಸಲಿಕ್ಕೆ ಹೊಂಚಾಕಿದಂತ ಒಂದು ಪಿತೂರಿ ಇದು. ವ್ಯವಸ್ಥಿತವಾಗಿ ಬಲಗೈ ಜನಾಂಗದ ರಾಜಕೀಯ ಪಿತೂರಿ. ನಿಮ್ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಬಾಬಾ ಸಾಹೇಬ್ರ ವಿಷಯದಲ್ಲಿ ನಾವೆಲ್ಲರೂ ಗೌರವ ಕೊಡ್ತೀವಿ. ಬಾಬಾ ಸಾಹೇಬ್ರ ಅನುಯಾಯಿಗಳು ವಾರಸುದಾರನ್ನ ಅವರು ನಮ್ಗೆ ಏನ್ ಮಾಡಿದ್ರು? ನಾ ಯಾರು ಬಾಬಾ ಸಾಹೇಬ್ರ ಅನುಯಾಯಿಗಳಲ್ವಾ?
ಹೌದು, ಇದೀವಿಲ್ಲ, ನಾವು ಬಾಬಾ ಸಾಹೇಬ್ ಪೂಜೆ ಮಾಡ್ತೇವೆ, ಅವರ ಒಂದು ಶ್ರಮದಿಂದ ನಾವೆಲ್ಲರೂ ನಾಗರಿಕರಾಗಿ ಇವತ್ತು ಜೀವನ ಹೊಂದಿಸ್ತಾ ಇದ್ದೀವಿ. ಆದ್ರೆ ಸರ್ಕಾರ ಮಾಡಿದಂತಹ ಈ ಆಯೋಗಗಳ ವರದಿಯನ್ನು ಕೂಡ ಪರಿಗಣಿಸದೆ ಇವತ್ತು ಸಿದ್ದರಾಮಯ್ಯ ಅವರು ತಮ್ಮ ಅಜೆಂಡಾ, ತಮ್ಮ ಮೂಲಕ ಒಂದು ಒಳ ಮೀಸಲಾತಿಯನ್ನ ಮಾಡಿದ್ದಾರೆ. ಇಲ್ಲಿ ಮಾಧುಸ್ವಾಮಿ ರಿಪೋರ್ಟ್ ಅನ್ನಾದ್ರೂ ಕನ್ಸಿಡರ್ ಮಾಡಬೇಕು. ನಾವೀಗಾಗಲೇ ದ್ವಾರಕನಾಥ್ ಅವ್ರಿಗೆ ಮಾತಾಡಿ, ಲೋಕೇಶ್ ಅವ್ರಿಗೆ ಮಾತಾಡಿ, ವಾದಿರಾಜ್ ಅವರು ಬೇರೆ ಬೇರೆ ಮಾತಾಡಿದ್ವಿ ನಾವು. ಇದನ್ನ ಏನಾದ್ರು ಮಾಡಿ ಕೋರ್ಟ್ ಮುಖಾಂತರ ಏನಾದರೂ ನ್ಯಾಯ ಕೊಡಕ್ಕೆ ಸಾಧ್ಯ ಆಗುತ್ತೆ ನೋಡ್ರಿ. ಇಡೀ ಮಾದಿಗ ಸಮಾಜ ಅಲೆಮಾರಿಗಳ ಜೊತೆ ಇದ್ದೀವಿ ನಾವು, ಮುಂದೂ ಇರ್ತೀವಿ. ಅದಕ್ಕೋಸ್ಕರ ಅವರ ಅವರ ನ್ಯಾಯಯುತ ಹೋರಾಟಕ್ಕೆ ನಾವೆಲ್ಲರೂ ಕೈ ಜೋಡಿಸ್ತೀವಿ ಅಂತಕೊಂಡು ಮೊನ್ನೆ ಕೂಡ ಮಾತಾಡ್ಕೊಂತ ಬಂದಿದ್ದೀವಿ. ಈಗ ಪ್ರತ್ಯೇಕ ಅಲೆಮಾರಿಗಳಿಗೆ ವಿಶೇಷ ಅನುದಾನ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿ ಕಣ್ಣೊರೆಸು ತಂತ್ರ ಮಾಡಿದ ಸಿದ್ದರಾಮಯ್ಯನವರು. ಅದು ಹೇಗೆ ಸಾಧ್ಯ? ಮೊದಲೇ ಗ್ಯಾರಂಟಿ ಯೋಜನೆ ಒಳಗೆ ಹಳ್ಳ ಹಿಡಿದಂತ ಆರ್ಥಿಕ ಯೋಜನೆ ಪ್ರತ್ಯೇಕ ವಿಶೇಷ ಅನುದಾನ ಹೇಗೆ ಕೊಡಕ್ಕೆ ಸಾಧ್ಯ ಆಗುತ್ತಾ? ಅದಕ್ಕೆ ಅವರು ಅವ್ರು ನಂಬುದು ಬೇಡ. ನಮ್ಮ ಗಂಟೆಯವರು ಇನ್ನೊಬ್ರು ಹೇಳಿದ ಹಾಗೆ ಅಕಸ್ಮಾತ್ ಸರ್ಕಾರ ನಿರ್ಲಕ್ಷ್ಯ ತೋರಿತಂತಂದ್ರ ಮುಖ್ಯಮಂತ್ರಿ ತವರು ಕ್ಷೇತ್ರಕ್ಕೆ ಲಗ್ಗೆ ಇಡೋಣ. ವಿಧಾನಸೌಧದಲ್ಲಿ ನಮಗೆ ನ್ಯಾಯ ಧ್ವನಿಗೆ ಬೆಲೆ ಸಿಕ್ಕಿಲ್ಲ. ವಿಧಾನಸೌಧದಲ್ಲಿ ಬೆಲೆ ಸಿಕ್ಕಿತ್ತಂದ್ರೆ ಯಾವಾಗ ನಮ್ಮ ನ್ಯಾಯ ಸಿಕ್ತಿತ್ತು. ಅದು ರಾಜಕಾರಣ ಮಾಡಕ್ ಹೋಗಿ ಅವರು ನಮ್ಮ ಜನಾಂಗಕ್ಕೆ ಅನ್ಯಾಯ ಮಾಡಿದ, ಅಲೆಮಾರಿ ಜನಾಂಗಕ್ಕೆ. ಇಲ್ಲಿ ಐವತ್ತೊಂಬತ್ತು ಜಾತಿಗಳು ಸರಿಯಾಗಿ ನಮ್ಮ ಜಾತಿಗಳು ಯಾವ ಅನ್ನೋದು ಗೊತ್ತಿದ್ರು ಸಹಿತ ಸ್ವಲ್ಪ ಸ್ವಲ್ಪ ಪ್ರಮಾಣ, ಚನ್ನದಾಸರು ಒಂದು ಎಪ್ಪತ್ತೈದು ಸಾವಿರ ಇರ್ಬೋದು, ಆ ಒಲೆದಾಸ ಒಂದು ಎರಡು ಮೂರು ಮೂರು ಸಾವಿರ ಇರ್ಬೋದು, ಸುಡ್ಗಾಡ್ಸಿದ್ರು ಒಂದು ಮೂವತ್ತು ಮೂವತ್ತೈದು ಸಾವಿರ ಇರ್ಬೋದು, ಶಿಳ್ಳೆಕ್ಯಾತರು ಇರ್ಬೋದು. ಅದ್ರ ಕೆಳಗಡೆ ಇರುವಂಥ ಸಣ್ಣ ಸಣ್ಣ ಜಾತಿಗಳು ಬಹಳಷ್ಟು ಅದಾವು. ಆ ಜಾತಿಗಳಿಗೆ ನ್ಯಾಯ ಕೊಡೋರು ಯಾರು, ಶೈಕ್ಷಣಿಕ ಅರಿವು ಕೊಡೋರು ಯಾರು, ಅವ್ರ ಆರ್ಥಿಕ ಸೌಲಭ್ಯ ಕೊಡೋರು ಯಾರು, ಅವ್ರ ವಸತಿ ಸೌಲ ಸೌಲಭ್ಯ ಕೊಡೋರು ಯಾರು? ಸರ್ಕಾರ ತಾನೇ. ಸರ್ಕಾರ ಸಮಾನವಾಗಿ ನೂರ ಒಂದು ಜಾತಿಗಳಿಗೆ ನ್ಯಾಯಯುತವಾಗಿ ಮೀಸಲಾತಿಯನ್ನು ಹಂಚಬೇಕಾಗಿತ್ತು. ನಮ್ಮ ಮಾದಿಗರು ಮೊದಲಿಂದಲೇ ಹೇಳ್ತಾ ಇದ್ದೇವೆ. ಮಾದಿಗರು ಏನು ಹೇಳ್ತಾ ಇದ್ದೀವಿ, ರಾಜ್ಯದಲ್ಲಿ ಮೂವತ್ತೈದು ವರ್ಷದ ಹೋರಾಟದಲ್ಲಿ ಅಲೆಮಾರಿಗಳಿಗೂ ಕೂಡ ಮೀಸಲಾತಿ, ಅಸ್ಪೃಶ್ಯ ಅಲೆಮಾರಿಗಳು ನಮ್ಮ ಜೊತೆಗಿದ್ದರು, ನಮ್ಮ ಅಣ್ತಮ್ಮರವರು ಅಣ್ತಮ್ಮರು ಅವ್ರಿಗೂ ಕೂಡ ಮೀಸಲಾತಿ ಬೇಕಂತ ಹೋರಾಟ ಮಾಡಿ ನಾವು ನಮ್ಮ ಪ್ರತಿ ಎಲ್ಲಾ ಹೋರಾಟದ ಬೇಡಿಕೆ ಪತ್ರಗಳು ನಿಮ್ಗೆ ಇಡ್ತೀವಿ ಸಮಾಜದ ಮುಂದೆ. ನಾ ಎಲ್ಲಾ ಸಂದರ್ಭದಲ್ಲಿ ಎಲ್ಲರೂ ಹೋರಾಟ ಮಾಡಿವಿ. ಆ ದಿಢೀರ್ನೆ ಆದಂತ ಹೋರಾಟದಲ್ಲಿ ಮಣಿದಂತ ಸಿದ್ದರಾಮಯ್ಯನವರು ಇವತ್ತು ಮಾಡಿದ್ದೇನು ಅತ್ಯಂತ ಘೋರ ಅನ್ಯಾಯ ಮಾನ್ಯ ಮುಖ್ಯಮಂತ್ರಿ ಮಾಡ್ಯಾರ. ಪರಿಶೀಲನೆ ಮಾಡಿ ಅದನ್ನ ಆದಷ್ಟು ಬೇಗ ನೀವು ಅದನ್ನ ತಾರ್ಕಿಕಂತೆ ಕೊಡ್ಲಿಕ್ಕೆ ಸಿದ್ದರಾಮಯ್ಯ ಸಾಧ್ಯ ಇತ್ತು. ಆದ್ರೆ ಸಿದ್ದರಾಮಯ್ಯ ಸಾಹೇಬರು ನಿದ್ದಿಗಣ್ಣಾಗದಾರ, ಎದ್ದಿಲ್ಲ ಅವ್ರಿನ್ನ. ನಿದ್ದಿಗಣ್ಣಾಗಿದ್ದು ಅಲೆಮಾರಿಗಳನ್ನ ಬೀದಿಗೆ ಹಾಕ್ಯಾರ, ಇನ್ನ ಕನಸಿನಾಗ ಕೊಟ್ಟಿನ ತನ್ನೋರು ಯಾಕದಾರ. ಸರ್ಕಾರ ವಿಜೃಂಭಿಸಬೇಕಾಗಿತ್ತು, ಸಾಮಾಜಿಕ ನ್ಯಾಯ ಕೊಟ್ಟಿಲ್ಲ ಅನ್ನೋದು ಅರಿವು ಗೊತ್ತಿದೆ. ಅವ್ರಿಗೆ ಅರಿವಿದ್ದ ಸಲುವಾಗಿ ಎಲ್ಲಿ ಸಂಭ್ರಮಗಳು ನಡೀತಾ ಇಲ್ಲ. ಒತ್ತಾಯಪೂರ್ವಕ ಹಾರತುರ ಹಾಕಿಸ್ಕೊತಾರ. ಆದ್ರೆ ಎಲ್ಲಿ ಇಡೀ ನೂರ ಒಂದು ಜಾತಿಗಳು ಸಂತೃಪ್ತಿ ಇದೆ ಜೀವನ ಸಿದ್ದರಾಮಯ್ಯನವರು ಕೊಡ್ಲೇ ಇಲ್ಲ. ಅದು ಬಹಳ ನೋವಿನ ಸಂಗತಿ. ಸಿದ್ದರಾಮಯ್ಯ ತವರು ಕ್ಷೇತ್ರಕ್ಕೆ ಲಗ್ನ ಇಡೋಣ. ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಮಾದಿಗರಿದ್ದೇವೆ, ಎಲ್ಲಾ ಜಿಲ್ಲೆಯಲ್ಲೂ ಅಲೆಮಾರಿಗಳಿದ್ದೇವೆ. ನಿಮ್ಮ ಜೊತೆಗೆ ನಾವು ಅಣ್ತಮ್ಮರಿದ್ದೇ ಇರ್ತೀವಿ. ಅಣ್ತಮ್ಮರು ಯಾರು ನಿಮ್ಗೆ ಬಿಡ್ತಾರ? ನ್ಯಾಯ ಸಿಗುವವರೆಗೂ ಕೂಡ ಈ ರಾಜ್ಯದ ಮಾದಿಗರು ಒಟ್ಟಿಗೆ ಇರ್ತೀವಿ. ಅದಕ್ಕೋಸ್ಕರ ನಮ್ಮ ನಾಗೂರವರು ಮಾತಾಡಿದ್ರು, ನಮ್ಮ ಕೃಷ್ಣ ಅವರು ಹೇಳಿದ್ರು, ಎಲ್ಲ ನಿನ್ನೆ ಎಲ್ಲ ನಮ್ಮ ಲೋಕಾಪುರ ಕೃಷ್ಣ ಅನ್ನೋರು ಅವರು ಕೂಡ ಇಲ್ಲ ಅಲೆಮಾರಿ ಅವರೆಲ್ಲ ಕೂಡ ಹೋರಾಟ ಮಾಡಕತ್ತೀವಿ ಅಂದ್ಕೊಂಡು ಎಲ್ಲರೂ ಹೇಳಿದ್ರು ನಮಗೆ. ಆದ್ರೆ ಇಲ್ಲಿ ನಮಗೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಕೇವಲ ಇದೊಂದು ಸಾಂಕೇತಿಕ ಸಾಂಕೇತಿಕ ಹೋರಾಟ ಅಷ್ಟೇ ಇದು.
ಸಾಂಕೇತಿಕ ಹೋರಾಟ ಜಿಲ್ಲಾಧಿಕಾರಿ ಕಚೇರಿ ನಡೀತಿದೆ. ನಿರಂತರವಾಗಿ ಫ್ರೀಡಂ ಪಾರ್ಕ್ನಲ್ಲಿ ಈಗಾಗಲೇ ನಡೆದಿದೆ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಹೋಗಿನೂ ಬಂದಿರ್ಬೋದು, ಇನ್ನು ಇವತ್ತಿವರೆಗಿದೆ. ಅಲ್ಲಿ ಕೆಲವರು ಪಕ್ಷದಲ್ಲಿ ಗುರುತಿಸ್ಕೊಂಡವರು, ಕಾಂಗ್ರೆಸ್ ಪರವಾಗಿದ್ದಂಥವ್ರು ಕೆಲವು ಡೊಂಗಿ ವಿಚಾರಗಳನ್ನು ತಂದಿಟ್ಕೊಂಡು ಸೈಡ್ ಆದರು. ನಿರಂತರವಾಗಿ ಬುದ್ಧಿಜೀವಿಗಳು, ಹೋರಾಟಗಾರರು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ನೌಕರರು ಕೂಡ ಇವತ್ತಿಗೂ ಕೂಡ ಅಲೆಮಾರಿ ಜನಾಂಗದ ಪರವಾಗಿ ನ್ಯಾಯ ಕೊಡಿಸಲಿಕ್ಕೆ ಟೊಂಕ ಕತ್ತಿ ನಿಂತಿದ್ದಾರೆ. ಅವರ ನೈತಿಕ ಬೆಂಬಲ ಕೊಡಿಸುವಾಗ ಬಾಗಲಕೋಟೆ ಜಿಲ್ಲೆ ಸಂಪೂರ್ಣ ಅಲೆಮಾರಿ ಜನಾಂಗ ಅವರ ನೈತಿಕ ಬೆಂಬಲ ಕೊಡೋಣ. ಜೊತೆಗೆ ಇಡೀ ಚಳವಳಿಯಲ್ಲಿ ಮಾದಿಗರು ನಿಮ್ಮ ಜೊತೆಗೆ ಇರ್ತೀವಿ, ಬಲಗೈ ಜನಾಂಗದವ್ರು ನಿಮ್ಮ ಜೊತೆಗೆ ಇರ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಯಾಕಂದ್ರೆ ಅವ್ರ ಪಾಲು ಅವ್ರು ತಗೊಂಡ್ಬಿಟ್ರು. ಅಣ್ಣ ತಮ್ಮರನ್ನ ವಿಚಾರ ಮಾಡಬೇಕಾಗಿತ್ತು ಇಟ್ಟು ತಾಳೆ. ಸುಮ್ಮನೆ ಡೊಂಗಿಯಾಗಿ ಬಂದು ಜ್ಞಾನಪ್ರಕಾಶ ಸ್ವಾಮೀಜಿ ಅವರು ಬಂದು ಅಲ್ಮಾರಿಗಳು ನ್ಯಾಯ ಕೊಡಿಸು ಅಂದಲ್ಲಿ ತೀರ್ಮಾನ ತಗೊಳತ್ನಾಗ ಪಣ್ಣ ಇತ್ತು ನಿಮ್ಮ ಕಡೆ ಇತ್ತಲ್ಲ, ತೀರ್ಮಾನ ತಗೊಳತ್ನಾಗ ಹಂಚುವತ್ತಾಗ ನೀವಕ್ಕೊಂದು ತೆಚ್ಚಿರಲ್ರಿ ಸ್ವಾಮಿಗಳ, ಅವಾಗ ನೆನಪಾಗ್ಲಿಲ್ಲ ಅವ್ರು ಯಾರು. ಈಗ ಬಂದು ಅಲ್ಲಿ ವೇದಿಕೆ ಮೇಲೆ ಬಂದು ನಿಮ್ಮ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ್ತಾರೆ. ಇಂಥ ಇಂಥ ಡೋಂಗಿ ಮಾತುಗಳನ್ನ ದಯವಿಟ್ಟು ನಂಬಬೇಡ್ರಿ ನೀವು. ಇಂಥ ಡೋಂಗಿ ಮಾತುಗಳನ್ನ ದಯವಿಟ್ಟು ನೀವು ನಂಬಬೇಡ್ರಿ. ನೀವೆಲ್ಲ ಅಕ್ಷರವಂತರದಿರಿ. ಅಕ್ಷರವಂತಿದ್ದವರು ನನ್ನ ಅಕ್ಷರ ವಂಚಿತ ಸಮಾಜಕ್ಕೆ ಮುಖಂಡರಿಗೆ ತಾವೆಲ್ಲ ಹೇಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಬಂಧುಗಳೇ, ಈ ಒಂದು ಚಳವಳಿ ನಿರಂತರವಾಗಿರಲಿ, ಸಾಮಾಜಿಕ ಚಳವಳಿ. ಯಾಕಂದ್ರೆ ಅಸ್ಪೃಶ್ಯ ವರ್ಗದಲ್ಲಿ ನಾವಿದ್ದೀವಿ, ಅಸ್ಪೃಶ್ಯೇತರ ವರ್ಗದಲ್ಲಿ ನಾವಿದ್ದೀವಿ. ಈಗ ಕೊಲಂಬೋ ಜನಾಂಗದಲ್ಲಿ ಅಂದ್ರೆ ಬೋವಿ, ಲಂಬಾಣಿ, ಕೊರಮ, ಕೊರಚರಲ್ಲಿ ಶಿಕ್ಷಣವಂತರದಲ್ಲಿ ಆರ್ಥಿಕವಾಗಿ ಸದೃಢ ಅದಾರ. ಆ ನೀವು ಆ ಒಂದು ಪರ್ಸೆಂಟೇಜ್ನೊಳಗೆ ಒಂದು ಪಾಯಿಂಟ್ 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 ಒಂದು ಪಾಯಿಂಟ್ ಸುರ ತಗೊಳಕ್ ಆಗುದಿಲ್ಲ. ಅಷ್ಟು ಬಲಾಢ್ರ ಅವ್ರ ಆ ಬಲಾಢ್ರ ಜೋಡಿ ಇವ್ರು ಸೇರಿಸ್ತಾರೆ ಅಂತಂದ್ರೆ ಎಷ್ಟು ರಾಜಕೀಯ ಸೊಕ್ಕತನ ಇರ್ಬೇಕು ಇವ್ರು. ಹಾ, ಎಷ್ಟೊಂದು ರಾಜಕೀಯ ಸೊಕ್ಕತನ ಈ ಸಿದ್ದರಾಮಯ್ಯನವರಿಗೆ ತೀರಾ ಇಷ್ಟೊಂದ ಈ ಈ ಶಾಪ, ಈ ಜನಾಂಗದ ಶಾಪ ಭವಿಷ್ಯತ್ತಿನಲ್ಲಿ ಸಿದ್ದರಾಮಯ್ಯ ತಟ್ಟದೆ ಹೋಗುದಿಲ್ಲ. ಈ ಜನಾಂಗ ತುಂಬಾ ಅಮೃತ ಮನಸ್ಸಿದ್ದಂಗಿದೆ, ಇದು ತುಂಬಾ ವಿಶಾಲ ಹೃದಯವಂತಿದ್ದಂತ ಈ ಈ ಜನಾಂಗಕ್ಕೆ ಅನ್ಯಾಯ ಮಾಡ್ತೀರ ಅಂತಂದ್ರೆ ನಿಮ್ಮ ಭವಿಷ್ಯತ್ತಿನಲ್ಲಿ ರಾಜಕೀಯ ಭವಿಷ್ಯ ಇಲ್ಲ. ಅದಕ್ಕೋಸ್ಕರ ಮಾದೇವಪ್ಪ ಅವರಿಗೆ ನಿಮಗೂ ಕೂಡ ಹೇಳ್ತಾ ಇದ್ದೀವಿ, ಈಗಾಗಲೇ ಗೆಜೆಟ್ ಮಾಡಿ ಇಟ್ಟಿರಿ. ಈಗ ಇದ್ರೊಳಗೆ ಏನು ನೀವು ಪರಿಶೀಲನೆ ಮಾಡಕ್ಕೆ ಸಾಧ್ಯ ಇದೆ? ನಾವು ಕೋರ್ಟ್ ಮೊರೆ ಹೋಗೇ ಹೋಗ್ಬೇಕಾಗುತ್ತಾ. ಈ ಒನ್ ಪರ್ಸೆಂಟ್ ಮೀಸಲಾತಿಯನ್ನ ನಾವು ಪ್ರತ್ಯೇಕವಾಗಿ ಗೊಳಿಸಲಿಕ್ಕೆ ಕೋರ್ಟ್ಗೆ ನ್ಯಾಯಮೂರ್ತಿ ಸದಾ ನಾಗಮೋಹನ್ ದಾಸನ ವರದಿ ಪ್ರಕಾರ ನಾವು ಕೋರ್ಟಿಗೆ ಹೋದ್ರೆ ತಮಗೆ ನ್ಯಾಯ ಸಿಗುತ್ತೆ ಅನ್ನೋದೊಂದು ಭರವಸೆ ಐತೆ. ಅದಕ್ಕೋಸ್ಕರ ಎಲ್ಲ ಚಿಂತಕರು ಕೂಡ ಮಾತಾಡೋಣ. ನಿಮ್ಮ ಜೊತೆಗೆ ಎಲ್ಲ ರೀತಿ ನಾವು ಸಹಕಾರ ಕೊಡ್ತೀವಿ, ತನು ಮನ ಧನ ಎಲ್ಲರಂತೂ ನಿಮ್ಮ ಹೋರಾಟಕ್ಕೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳುತ್ತಾ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಪೂರ್ವದಲ್ಲಿ ಈಗಾಗಲೇ ನಮ್ಮ ಶಿವಾನಂದ ಕವಳಿ ವಕೀಲರು ಕೂಡ ಈ ಜಾ ಮಾದಿಗ ಜಾತಿ ಉಪಜಾತಿ ಸಂಘದ ಒಕ್ಕೂಟ ಜಿಲ್ಲಾಧ್ಯಕ್ಷರು ಅವರು ಕೂಡ ಈ ಚಳವಳಿಯಲ್ಲಿ ಬಂದಿದ್ದಾರೆ. ಯಲ್ಲಪ್ಪ ಬೆಂಡಿಗರು ಸಮಗಾರ ಸಮಾಜ ಅವರು ಬರಬೇಕಾಗಿತ್ತು. ಎಲ್ಲರೂ ಕೆಲವು ಗೆಳೆಯರು ಬರ್ತೀವಿ ಅಂತ ಹೇಳಿದ್ರು. ನಿನ್ನೆ ನಮಗೆ ದಿಢೀರ್ನೆ ಗೊತ್ತಾದ ಸಂಬಂಧ ನಾವು ಬೆಂಗಳೂರು ಪ್ರವಾಸ ಮೊಟಕುಗೊಳಿಸಿ ಇಲ್ಲಿ ಉಳಿದಿದ್ದೀವಿ. ಅದಕ್ಕೋಸ್ಕರ ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಮಾದಿಗ.
ಧನ್ಯವಾದ.